ಮತ್ತು ಡಿಕೆ ಶಿವಕುಮಾರ್ ಅವರು ಅಣ್ಣ ತಮ್ಮಂದಿರಿದ್ದಂತೆ, ಡಿಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿಯಾಗೇ ಆಗ್ತಾರೆ ಅಂತ ಐತಿಹಾಸಿಕ ಹುಲಿಗೆಮ್ಮಿ ದೇವಸ್ಥಾನದ ಆರಾಧಕಿ ಭೈಲಮ್ಮ ಅವರು ಭವಿಷ್ಯವನ್ನ ನುಡಿದಿದ್ದಾರೆ. ಸೊ ಡಿಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರು ಅಣ್ಣ ತಮ್ಮ ಇದ್ದಂತೆ, ಡಿಕೆ ಶಿವಕುಮಾರ್ ಅವರು ಮುಂದಿನ ಮುಖ್ಯಮಂತ್ರಿಯಾಗೇ ಆಗ್ತಾರೆ ಅಂತ ಐತಿಹಾಸಿಕ ಹುಲಿಗೆಮ್ಮ ದೇವಸ್ಥಾನದ ಆರಾಧಕಿ ಭೈಲಮ್ಮ ಅವರು ಭವಿಷ್ಯವನ್ನ ನುಡಿದಿದ್ದಾರೆ. ಗದಗದ ರಾಚೋಟೇಶ್ವರ ನಗರದ ನಿವಾಸಿಯಾಗಿರುವಂಥದ್ದು ಭೈಲಮ್ಮ. ಗದ್ದುಗೆ ಹಾಕಿ ದೇವಿಯ ಕೊಡ ಎತ್ತುವ ಮೂಲಕ ಭವಿಷ್ಯವನ್ನ ನುಡಿದಿದ್ದಾರೆ ಭೈಲಮ್ಮ. ಹುಲಿಗೆಮ್ಮ ದೇವಿ ನೀಡಿರುವಂತಹ ಭವಿಷ್ಯ ಸುಳ್ಳಾಗಲ್ಲ ಅಂತ ಜೋಗತಿ ಹೇಳ್ತಾ ಇದ್ದಾರೆ. ನೀವೇನು ಹೆದರಬೇಡಿ, ಸಿದ್ದರಾಮಯ್ಯ ಖುಷಿಯಿಂದಲೇ ಕುರ್ಚಿಯನ್ನ ಬಿಟ್ಕೊಡ್ತಾರೆ. ಹುಲಿಗೆಮ್ಮ ದೇವಿ ಹೇಳಿದ್ದಾಳೆ, ಡಿಕೆ ಶಿವಕುಮಾರ್ ನೀವು ಚಿಂತೆ ಮಾಡಬೇಡಿ, ಮುಂದಿನ 2.5 ತಿಂಗಳ ಒಳಗಾಗಿ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ. ಈ ಹಿಂದೆಯೂ ಹಲವು ಬಾರಿ ರಾಜಕೀಯ ನಾಯಕರ ಬಗ್ಗೆ ಭವಿಷ್ಯವನ್ನ ಭೈಲಮ್ಮ ಅವರು ಹೇಳಿದ್ರು. ರಾಜಕೀಯದಲ್ಲಿ ಸಂಚಲನವನ್ನ ಮೂಡಿಸಿದೆ ಜೋಗತಿ ಅಮ್ಮನ ಭವಿಷ್ಯ. ನೋಡಿ, ಈಗ ಹುಲಿಗೆಮ್ಮ ದೇವಿಯ ಆರಾಧಕಿ ಭೈಲಮ್ಮ ಅವರು ನೋಡಿದಿರ್ತಕ್ಕಂಥ ಭವಿಷ್ಯ.
ಅದಕ್ಕೆ ಬಂದೆ ನಾನು.
ಈ ಹಿಂದೆಯೂ ಸಹ ಇದೇ ರೀತಿಯಾಗಿ ರಾಜಕೀಯ ನಾಯಕರುಗಳಿಗೆ ಅವರು ಭವಿಷ್ಯವನ್ನ ನುಡಿದಿದ್ರಂತೆ.
ಬಿಟ್ಟು ಕೊಡ್ತಾನೆ, ಆ ಖುಷಿಯಿಂದ ಬಿಟ್ಟು ಕೊಡ್ತಾನೆ.
ಆ ಭವಿಷ್ಯ ಸತ್ಯ ಆಗಿದೆ ಅನ್ನುವ ನಂಬಿಕೆ ಇದೆ. ಸೊ ಹೀಗಾಗಿ ಈ ಸಲವೂ ಸಹ ಡಿಕೆ ಶಿವಕುಮಾರ್ ಅವರ ವಿಚಾರದಲ್ಲಿ ಅವರು ಭವಿಷ್ಯವನ್ನು ನುಡಿದಿದ್ದಾರೆ. ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರೇ ಆಗ್ತಾರೆ ಅಂತ ಜೋಗತಿ ಭೈಲಮ್ಮ ಅವರು ಭವಿಷ್ಯವನ್ನ ನುಡಿದಿರುವಂಥದ್ದು. ಸೊ ಅದೊಂದು ನಂಬಿಕೆ ಇದೆ ನೋಡಿ. ಉತ್ತರ ಕರ್ನಾಟಕ ಭಾಗದಲ್ಲಿ ಜೋಗತಿಗಳು ನುಡಿಯುವಂತಹ ಭವಿಷ್ಯವಾಣಿ ಏನಿದೆ ಅದು ಸತ್ಯ ಆಗುತ್ತೆ ಅನ್ನುವ ನಂಬಿಕೆ ಇರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಸವದತ್ತಿ ಯಲ್ಲಮ್ಮ ಆಗಿರ್ಬೋದು, ಹುಲಿಗೆಮ್ಮ ದೇವಿಯರಿಗೆ ಈ ರೀತಿಯಾಗಿ ಕಳಶವನ್ನ ದೇವಿಯನ್ನ ಅದರಲ್ಲಿ ಕಳಶದಲ್ಲಿ ದೇವಿಯನ್ನ ಇಟ್ಟು ಆವಾಹನೆ ಮಾಡಿ ಅದರಲ್ಲಿ ಒಂದು ಭವಿಷ್ಯವನ್ನು ಕೇಳುವಂಥ ಒಂದು ಸಂಪ್ರದಾಯ ಇದು. ಜಾನಪದೀಯವಾಗಿಯೂ ಸಹ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಭೈಲಮ್ಮ ಅವ್ರು ನುಡಿದಿರ್ತಕ್ಕಂಥ ಭವಿಷ್ಯ ಎಲ್ಲೋ ಒಂದು ಕಡೆ ಸತ್ಯ ಆಗಲಿ ಅಂತ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ಮತ್ತು ಅಭಿಮಾನಿಗಳು ಆಶಿಸ್ತಾ ಇದ್ದಾರೆ.
ಇಲ್ಲಪ್ಪ, ಇಲ್ಲ ಮಗ, ಒಬ್ಬಟ್ಟು ನಾಯಿ ಇನ್ನು 2 ವರ್ಷ
ಅದು ಸತ್ಯ ಆದರೆ ಒಳ್ಳೆಯದು ಅನ್ನುವಂಥದ್ದು. ಸತ್ಯ ಆದರೆ ಎಲ್ಲೋ ಒಂದು ಕಡೆ ಭೈಲಮ್ಮ ಅವರ ದೇವಿಯ ಆರಾಧನೆ ಅನ್ನುವಂಥದ್ದು ಏನಿದೆ ಅದು ಮತ್ತೊಂದಿಷ್ಟು ಗಟ್ಟಿಯಾಗುತ್ತೆ ಮತ್ತು ಭೈಲಮ್ಮ ಅವರ ಮಾತಿಗೂ ಸಹ ಬೆಲೆ ಬರುತ್ತೆ ಅನ್ನುವಂಥದ್ದು ಮತ್ತು ಅವರನ್ನು ಭೇಟಿಯಾಗುವವರ ಸಂಖ್ಯೆಯು ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗಬಹುದು ಅನ್ನುವ ಲೆಕ್ಕಾಚಾರ.
ಚಕ್ಕನ 6 ವರ್ಷ ಮೇಲೆ ಐತೆ ಅಂದು ಚಕ್ಕನ
ಸೊ ಈಗ ಡಿಕೆ ಶಿವಕುಮಾರ್ ಅವರ ಈ ಮುಂದಿನ ಮುಖ್ಯಮಂತ್ರಿಯ ವಿಚಾರ, ಯಾಕಂದರೆ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ ವೀಕ್ಷಕರೇ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಭೈಲಮ್ಮ ಅವ್ರು ನುಡಿದಿರ್ತಕ್ಕಂಥ ಭವಿಷ್ಯವೂ ಸಹ ಎಲ್ಲೋ ಒಂದು ಕಡೆ ಆಡ್ ಆನ್ ಆಗ್ತಾ ಇರ್ತಕ್ಕಂಥದ್ದು ಸಾಕಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ.
ಈಗ 2 ವರ್ಷ ಸಿದ್ದರಾಮಯ್ಯ ಮಾಡಿದ್ರು, ಈಗ ಅವ್ರ ಮೂಲಕನ ಹಸ್ತಾಂತರ ಆಗುತ್ತಾ? ಅದಕ್ಕೆ ನಾವು ಭೇಟಿಯಾಗಿ ಬಂದ್ರೆ ಅಮ್ಮಗ ದರ್ಶನ ಮಾಡಿದ್ರೆ ಬಂದೆ ನಾನು.
ಇಲ್ಲ, ಬಿಟ್ಟು ಕೊಡ್ತಾನಂತೆ, ಆ ಖುಷಿಯಿಂದ ಬಿಟ್ಟು ಕೊಡ್ತಾನಂತೆ.
ಹ್ಮ್.
ಅಂದು ಚಕ್ ಚಕ್ ಬಾ, ಇಲ್ಲಾಂದ್ರೆ ಗಪ್ಪನ ಗಟ್ಟಿಗೆ ಆಗ್ತಾನೆ. ಇಲ್ಲ ಮಗ ನೀವೇನು.